ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಮಾರ್ಚ್ ಎಂಟರಂದು ಹೊಸನಗರ ರಾಮಚಂದ್ರಾಪುರ ಗಿರಿಧಾರಿಯಲ್ಲಿ ಕಾರ್ಯಕ್ರಮ ಕೃಷ್ಣಾರ್ಪಣ. ಸಾಧನಾ ಕಪ್ ಥ್ರೋಬಾಲ್ ಸಂಪನ್ನ, ಮಂಗಳೂರು ತಂಡಕ್ಕೆ ಪ್ರಥಮ ಬಹುಮಾನ. ಉಳ್ಳೂರು ಶಾಲಾ ಮುಖ್ಯ ಶಿಕ್ಷಕಿ ಚಂದ್ರಕಲಾ ವಿ ಶೇಟ್ಗೆ ಸಾವಿತ್ರಿ ಬಾಯಿ ಫುಲೆ ರಾಜ್ಯ ಪ್ರಶಸ್ತಿ ಪ್ರದಾನ. ಹೊಸನಗರ ತಾಲೂಕು ರಾಮಚಂದ್ರಾಪುರ ಮಠ ಮಹಾನಂದಿ ಗೋಲೋಕದ ಶ್ರೀ ಗೋವರ್ಧನ ಗಿರಿಧಾರಿ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಮಾರ್ಚ್ ಎಂಟರಂದು ಕೃಷ್ಣಾರ್ಪಣಂ ವಾರ್ಷಿಕ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇದರ ಅಂಗವಾದ ಭಾಗವತ ಸಪ್ತಾಹದ ಪಾರಾಯಣ ಮತ್ತು ಪ್ರವಚನ ಮಾರ್ಚ್ ಒಂದರಿಂದಲೇ ಆರಂಭಗೊಂಡಿದ್ದು ಮಾರ್ಚ್ ಏಳರಂದು ಸಮಾರೋಪಗೊಳ್ಳಲಿದೆ. ಮಾರ್ಚ್ ಏಳರ ಸಂಜೆ ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳವರ ಆಗಮನ ಪೂರ್ಣಕುಂಭ ಸ್ವಾಗತದೊಂದಿಗೆ ನೆರವೇರಲಿದೆ ಮತ್ತು ಮಾರ್ಚ್ ಎಂಟರಂದು ಸಹಸ್ರಾಧಿಕ ಭಕ್ತರಿಂದ ವಿಷ್ಣು ಸಹಸ್ರನಾಮ ಪಾರಾಯಣ ಸಮರ್ಪಣೆ, ಛತ್ರ ಸಮರ್ಪಣೆ, ಪಾಂಚಜನ್ಯ ಸೇವೆ, ಬಂಧಮುಕ್ತ ಗೋಶಾಲೆ ಲೋಕಾರ್ಪಣೆ, ವಿಷ್ಣು ಸಹಸ್ರನಾಮ ಲೇಖನ ಯಜ್ಞದ ದೀಕ್ಷೆ ಮತ್ತು ಪುಸ್ತಕದ ಸಮರ್ಪಣೆ, ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಧರ್ಮಸಭೆ, ಗೋಪಾಲಕರಿಗೆ ಆಶೀರ್ವಾದ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿದೆ. ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ ಫೆಡರೇಷನ್ ಸ್ಥಾಪಕಾಧ್ಯಕ್ಷ ವಿದ್ಯಾ ವಾಚಸ್ಪತಿ ಅರಳು ಮಲ್ಲಿಗೆ ಪಾರ್ಥಸಾರಥಿಯವರು ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಮಹಾನಂದಿ ಗೋಲೋಕ ಸಮಿತಿ ತಿಳಿಸಿದೆ. ಸಾಗರದ ಸಾಧನಾ ಸ್ವಸಹಾಯ ಸಂಘ ಏರ್ಪಡಿಸಿದ್ದ ರಾಜ್ಯಮಟ್ಟದ ಥ್ರೋಬಾಲ್ ಪಂದ್ಯಾವಳಿ ಸಾಧನಾ ಫ್ರೆಂಡ್ಸ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಸ್ಪರ್ಧೆಯ ಪ್ರಥಮ ಬಹುಮಾನವನ್ನು ಮಂಗಳೂರು ರೈಸಿಂಗ್ ಫ್ರೆಂಡ್ಸ್ ಗಳಿಸಿದೆ ಹಾಗೂ ವೈಎಸ್ಸಿ ಬೆಂಗಳೂರು ತಂಡ ದ್ವಿತೀಯ ಬಹುಮಾನ ಪಡೆದುಕೊಂಡಿದೆ. ಸಮಾರೋಪ ಸಮಾರಂಭದಲ್ಲಿ ನಗರಸಭಾ ಸದಸ್ಯ ಟಿಡಿ ಮೇಘರಾಜ್ ಬಹುಮಾನ ವಿತರಿಸಿ ಮಾತನಾಡಿದರು. ಡಾಕ್ಟರ್ ರಾಜನಂದಿನಿ ಕಾಗೋಡು, ಸಾಧನಾ ತಂಡದ ರೂಪಾ, ನಳಿನಿ ಶ್ರೀಪಾದ್, ನಗರಸಭಾಧ್ಯಕ್ಷ ಮೈತ್ರಿ, ನಿವೃತ್ತ ಎಸಿಎಫ್ ಕೆಟಿ ವಿಶ್ವನಾಥ್, ಸಂಧ್ಯಾ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ನಡೆಸ್ತಲ್ಲ, ಇದರ ಹಿಂದೆ ಒಂದು ಸಂದೇಶ ಇದೆ. ಆ ಸಂದೇಶ ಸಾರ್ಥಕ ಆಗಿದೆ. ಅವರ ಕೆಲಸಗಳು ಮಾತನಾಡ್ತಾ ಇದೆ. ಸಮಾಜ ಕೃತಜ್ಞವಾಗಿ ನೋಡಲ್ಲ, ಅವರ ಮಾಡಿದ ಕೆಲಸವನ್ನ ಸ್ಮರಿಸುತ್ತೆ ಅನ್ನೋದಕ್ಕೆ ಇವತ್ತಿನ ಪಂದ್ಯಾವಳಿಯೇ ಸಾಕ್ಷಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ಕಾರ್ಯವನ್ನು ಮಾಡಿರ್ತಕ್ಕಂಥ ಸಾಧನಾ ಮಂಡಳಿಯವರಿಗೆ ಹೃತ್ಪೂರ್ವಕವಾದಂತಹ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನೊಂದು ಎರಡೇ ಮಾತು ನಂದು. ಮೊದಲನೇ ಮಾತೇನು ಅಂತಂದ್ರೆ, ನೀವು ಕೇಳಿದ್ರಿ ಎಲ್ಲ ಮಹಿಳಾ ಮುಖಂಡರು ಮಾತನಾಡ್ತಾ ಇರ್ಬೇಕಿದ್ರೆ ಪ್ರಾಕ್ಟೀಸ್ ಮಾಡ್ತೀವಿ, ಪ್ರಾಕ್ಟೀಸ್ ಮಾಡ್ತೀವಿ, ಪ್ರಾಕ್ಟೀಸ್ ಮಾಡ್ತೀವಿ ಅಂತ ಹೇಳಿ. ನಾನು ಈ ಎಲ್ಲ ಸಿದ್ಧತೆಗಳಲ್ಲಿ ಒಬ್ಬನಾಗಿ ಭಾಗವಹಿಸ್ತಾ ಇದ್ದೆ, ಅದರ ಸಂಪರ್ಕದಲ್ಲಿದ್ದೆ. ಆ ಸಾಧನಾ ಮಂಡಳಿಯವರು ಒಂದು ತೀರ್ಮಾನ ತಗೊಂಡ್ರು, ಚರ್ಚೆಗೊಳಪಡಿಸಿ ತೀರ್ಮಾನ ತಗೊಂಡ್ರು. ಅದರಲ್ಲಿರ್ತಕ್ಕಂಥ ಸ್ಪಿರಿಟ್ಫುಲ್ ಸ್ಪೋರ್ಟ್ಸ್ ಮನ್ಗಳು ಏನಂತ ಅಂದ್ರೆ, ನಾವು ಆಡೋಣ, ನಾವು ಭಾಗವಹಿಸೋಣ, ಪ್ರಬಲವಾದ ಪೈಪೋಟಿಯನ್ನು ಕೊಡೋಣ ಅಂತಕ್ಕಂಥ ಯೋಚನೆಗಳು, ಚರ್ಚೆಗಳು ಬಂತು. ಆ ಆರೋಗ್ಯಕರ ಚರ್ಚೆನಲ್ಲಿ ಅದರ ಹಿತೈಷಿಗಳೆಲ್ಲರೂ ಭಾಗವಹಿಸಿದ್ರು. ಅವರು ನಿರ್ಣಯಕ್ಕೆ ಬಂದ್ರು, ನಮ್ಮ ತಂಡ ಭಾಗವಹಿಸಬಾರದು. ಯಾಕೆ ಅಂತಂದ್ರೆ ಪೂರ್ವಾಗ್ರಹ ಪೀಡಿತವಾದಂತಹ ನಿರ್ಣಯಗಳು ಬರಬಾರದು, ಇಲ್ಲಿಯ ಸ್ಥಳೀಯ ಜನರ ಬೆಂಬಲ ಸಿಕ್ಕು ನಾವೇ ಟ್ರೋಫಿಯನ್ನ ಗೆಲ್ಲುವಂತ ಆಗಬಾರದು, ಈ ಟ್ರೋಫಿಯ ಗುಣಮಟ್ಟವನ್ನು ಹೆಚ್ಚಿಸಬೇಕು, ಈ ಪಂದ್ಯಾವಳಿಯ ಗುಣಮಟ್ಟವನ್ನು ಹೆಚ್ಚಿಸಬೇಕು ಅಂತ ಹೇಳಿ ಅವರು ಆಡೋದನ್ನ ತ್ಯಾಗ ಮಾಡಿದ್ದಾರೆ. ಈ ತ್ಯಾಗದ ಮನಸ್ಸಿನ ಜೊತೆಗೆ ಕ್ರೀಡೆಯನ್ನು ಬೆಂಬಲಿಸಿರ್ತಕ್ಕಂಥ ಸಾಧನಾ ಮಂಡಳಿಯ ತಂಡಕ್ಕೆ ಹೃತ್ಪೂರ್ವ.
ಗೊಬ್ಬರ ಹಾಕ್ತಾ ನೀರು ಬಿಡ್ಬೇಕು ಅಂತನಾ? ಗೊಬ್ಬರ ಹಾಕ್ತಾ ಇವತ್ತು ಮೇಲೆ ನಿನ್ನೆ ಬಿಟ್ಟಿದ್ದಲ್ಲ ನೀನು, ನಾಳೆ ಬಿಡುವಂತ.
Two seven.
ಹಾಂ, ಹೌದಾ? ಅವ್ರು ಹತ್ತು ಗಂಟೆ ಮೇಲೆ ಬಿಡೋಣ ಹಂಗಾರೆ ನೀರಿದ್ರೆ ಇವತ್ತು. ಈಗ ಇವತ್ತೇನಾದ್ರು ಗೊಬ್ಬರ ಹಾಕಾಗುತ್ತೆ ನೀರು ಬಿಟ್ಟಾಗುತ್ತೆ ನಿನಗೆ?
Eight two.
ಆದರೆ ಹಾಕು, ಆಮೇಲೆ ಫೋನ್ ಮಾಡ್ತೀನಿ, ಆಮೇಲೆ ಬರ್ತೀಯಾ ಇಲ್ಲಿ ಗೇಟ್ ಹತ್ರ?
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕೊಡಮಾಡುವ ಮಾತೆ ಸಾವಿತ್ರಿಬಾಯಿ ಫುಲೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಉಳ್ಳೂರು ಶಾಲೆಯ ಶಿಕ್ಷಕಿ ಚಂದ್ರಕಲಾ ವಿ ಶೆಟ್ಗೆ ಪ್ರದಾನವಾಗಿದೆ. ಪ್ರಶಸ್ತಿಯನ್ನು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಪ್ರದಾನ ಮಾಡಿದರು. ಪ್ರಶಸ್ತಿ ಪ್ರದಾನ ಸಮಾರಂಭ ಮಂಡ್ಯದಲ್ಲಿ ನಡೆದಿತ್ತು. ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದ ಶಿಕ್ಷಕಿ ಚಂದ್ರಕಲಾ ವಿ ಶೆಟ್ಟಿಗೆ ಶಿಕ್ಷಕರ ಸಂಘ ಹಾಗೂ ಉಳ್ಳೂರು ಶಾಲಾ ಸಮಿತಿ ಅಭಿನಂದಿಸಿದೆ. ನಮಸ್ಕಾರ.